ಉಪ್ಪು ಜಾಸ್ತಿ.
ಏ
ಹ್ಞೂ
ಏಯ್ ಅದು ಹೇಗಿದೆ, ಚೆನ್ನಾಗಿದೆ ಅಂತ ಹೇಳು ಮಮ್ಮಿ. ಉಪ್ಪು ಉಪ್ಪು ಜಾಸ್ತಿ ಆಗ್ಬಿಟ್ಟಿದೆ, ಗೊತ್ತಿಲ್ಲದೆ ಏನು ಮಾಡಲಿ? ಚೆನ್ನಾಗಿದೆ ಅಂತ ಹೇಳು.
ಸ್ವಲ್ಪ ಖಾರ ಸೂಪರ್ ಆಗಿದೆ.
ಇಲ್ಲಿ ನೋಡ್ಕೊಂಡು ಹೇಳು, ಕ್ಯಾಮ್ರಾ ನೋಡ್ಕೊಂಡು. ಹಾಂ,
ಎಷ್ಟು ಖಾರ ಹಾಕಿಕೊ.
Correct.
Super super.
So guys, prank successfully done.
ಲೋಪರ್ತಿಕ ಏನೋ ಮಾಡೋ ನೀನು.
Hey guys, welcome to Go with Raju channel guys. Go with Raju channel ಎಲ್ಲರಿಗೂ ಸ್ವಾಗತ ಸುಸ್ವಾಗತ ಗೈಸ್. ಸೊ ಇವತ್ತೊಂದು ಫನ್ ವಿಡಿಯೋ ಮಾಡ್ತೀನಿ ನಮ್ಮ ಅಪ್ಪ ಅಮ್ಮ ಜೊತೆ. ಸೊ ಏನಂದರೆ ಯೂಶಲಿ ಯು ಸಿ ಎಲ್ಲರೂ ಫುಡ್ಡು ಯಾರು ಫುಡ್ ಮಾಡೋದು ಹೇಗೆ, ಅಡುಗೆ ಮಾಡೋದು, ಯಾವುದೋ ಒಂದು ಡಿಶ್ ತೋರಿಸ್ಬಿಟ್ಟು ಹೇಗೆ ಮಾಡೋದು ಅಂತ ಎಲ್ಲ ತೋರಿಸ್ತಾರೆ ಗೊತ್ತಾ, ಇನ್ಸ್ಟಾ ರೀಲ್ಸಲ್ಲಾಗಲಿ ಯೂಟ್ಯೂಬಲ್ಲೆಲ್ಲ. ಫುಡ್ ಹೇಗೆ ಇರಲಿ ಅವ್ರು ಮಾಡಿರೋದು, ಬಟ್ ಚೆನ್ನಾಗಿದೆ, ಸೂಪರ್ ಆಗಿದೆ, ನೀವು ಮಾಡ್ಕೊಂಡು ತಿನ್ನಿ ಅಂತಲೇ ಹೇಳ್ತಾರೆ ಹೊತ್ತು ಇವತ್ತು ಯಾಕೋ ಚೆನ್ನಾಗಿ ಬಂದಿಲ್ಲ, because every time everything not be good ಅಲ್ವಾ. ಚೆನ್ನಾಗಿದ್ದಿಲ್ಲ ಇವತ್ತು, ಹಂಗೆ ಹಿಂಗೆ ಅಂತ ಯಾರು ಇವತ್ತು ಚೆನ್ನಾಗಿಲ್ಲ ಅಂತ ಯಾರು ಹೇಗಿದೆ ಹಾಗೆ ಹೇಳಲ್ಲ. ಸೊ ಅದನ್ನೇ ಇಟ್ಕೊಂಡು ಒಂದು ವೀಡಿಯೋ ಮಾಡೋಣ ಅಂದ್ಕೊಂಡೆ ಇವತ್ತು. ಏನಂದರೆ ನಾನು ಇವತ್ತು ಬಂದು ಎಗ್ ರೈಸ್ ಪ್ರಿಪೇರ್ ಮಾಡ್ತೀನಿ. ಸೊ ಬೇಸಿಕ್ಕಾಗಿ ಎಗ್ ರೈಸ್ ಅನ್ನೋದು ಒಂದು ಡಿಶ್ ಅಷ್ಟೇ ಗೈಸ್ ಈ ವಿಡಿಯೋಲಿ, because easy ಮತ್ತು ಎಲ್ಲರಿಗೂ ಗೊತ್ತಿರೋದು ಮಾಡೋಕ್ಕಲ್ವಾ. ಸೊ ಇವತ್ತು ನಾನು egg rice ready egg rice ಮಾಡ್ತೀನಿ. ಮಾಡಿಬಿಟ್ಟು ಪರ್ಟಿಕ್ಯುಲರ್ ನಮ್ಮ ಅಪ್ಪ ಅಮ್ಮ ಕೊಡೋ ಪೋರ್ಷನಲ್ಲಿ ಉಪ್ಪು ಜಾಸ್ತಿ ಹಾಕ್ಬಿಡ್ತೀನಿ, because ಬಾಯಲ್ಲಿ ತಿನ್ನೋಕ್ಕಾಗಬಾರ್ದು ಆ ಥರ. ಸೊ ಉಪ್ಪು ಜಾಸ್ತಿ ಹಾಕ್ಬಿಡ್ತೀನಿ. ತಿಂದ್ಬಿಟ್ಟು ಅವ್ರ ರಿಯಾಕ್ಷನ್ ಹೇಗಿದೆ, ಎಲ್ಲರೂ ಹೇಳ್ದಂಗೆ ಚೆನ್ನಾಗಿಲ್ಲನೂ ಚೆನ್ನಾಗಿದೆ ಅನ್ನೋ ಥರ ಹೇಳ್ತಾರೆ ಯೂಟ್ಯೂಬ್ ವೀಡಿಯೋ ಅಂತ ಅಂದ್ಬಿಟ್ಟು, ಆರ್ ಎಲ್ಸ್ ನಿಜ ಹೇಳ್ತಾರಾ ಅನ್ನೋದನ್ನ ನೋಡೋಣ. ಯೂಶ್ವಲಿ ಎಲ್ಲರೂ ಚೆನ್ನಾಗಿರೋ ಚೆನ್ನಾಗಿದೆ ಅಂತಲೇ ಹೇಳ್ತಾರೆ, ಬಟ್ ನಾನು ನಮ್ಮ ಅಪ್ಪ ಅಮ್ಮನೂ ಸೇಮ್ ಅದೇ ಮಾಡ್ತಾರೆ ಅನ್ನೋದು ನೋಡೋಣ. ಸೊ ಫುಲ್ ಫುಲ್ ಊಟನೇ ಹಾಳು ಮಾಡಲ್ಲ, ಪರ್ಟಿಕ್ಯುಲರ್ ಒಂದಿಷ್ಟು ಪೋರ್ಷನ್ ಮಾತ್ರ, ಅದಕ್ಕೆ ಮಾತ್ರ ಉಪ್ಪು ಜಾಸ್ತಿ ಹಾಕಿ ತಂದಿದ ತಕ್ಷಣ, ಅವ್ರು ಬಂದಿದ ತಕ್ಷಣ, ಕೆಲಸದಿಂದ ಬಂದಿದ ತಕ್ಷಣ, ಅಮ್ಮ ಇವತ್ತು ನಮ್ಮ ಹೋಟ್ಲಲ್ಲಿ ಮಾಡ್ತಿದ್ರಲ್ಲ, ನಮ್ಮದೊಂದು ಹೋಟ್ಲಿತ್ತು, ಸೊ ನಮ್ಮ ಹೋಟ್ಲಲ್ಲಿ ಮಾಡ್ತಿದ್ರಲ್ಲ ಆ ಥರ ಎಗ್ ರೈಸ್ ಮಾಡಿದ್ದೀನಿ, ಆ ಥರ ಹೇಗೆ ಎಗ್ ರೈಸ್ ಮಾಡೋದು ಅಂದ್ಬಿಟ್ಟು ನಾನು ನಮ್ಮ ಸಬ್ಸ್ಕ್ರೈಬರ್ಸ್ ಹೇಳೋಣ ಅಂದ್ಬಿಟ್ಟು ವೀಡಿಯೋ ಮಾಡಿದ್ದು ವೀಡಿಯೋ ಮಾಡಿದ್ದೀನಿ ಇವತ್ತು. ಸೊ ಹೇಗಿರುತ್ತೆ ಹೇಗೆ ಅಂತ, ಸೊ ನೀನು ಟೇಸ್ಟ್ ಮಾಡಿ ಹೇಳಮ್ಮ ಹೇಗಿದೆ ಅಂತ ಅಂದ್ಬಿಟ್ಟು ಎತ್ಕೊಂಡು ಅವ್ರ ಮುಂದೆ ಕೊಡ್ತೀನಿ. Will see their reaction. ಅಪ್ಪ ಅಮ್ಮ ಇಬ್ಬರು ನಿಜ ಹೇಗಿದೆ ಅಂತ ಹಂಗೆ ಹೇಳ್ತಾರಾ, ಇಲ್ಲ ಆ್ಯಸ್ ಯೂಶುವಲ್ ಎಲ್ಲರೂ ಹೇಳೋ ಥರ ಎಲ್ಲರೂ ಹೇಳೋ ಥರ ಚೆನ್ನಾಗಿಲ್ಲನೂ ಚೆನ್ನಾಗಿದೆ ಮಾಡ್ಕೊತೀನಿ ಹಂಗೆ ಹಿಂಗೆ ಅಂತೆಲ್ಲ ಅಂತಾರ ಅನ್ನೋದು ನೋಡೋಣ. So come guys, let's go egg rice ಮಾಡೋಣ ಬನ್ನಿ. ಎಗ್ ರೈಸ್ ಮಾಡೋದು ಹೇಗೆ ಅಂತೆಲ್ಲ ಹೇಳ್ಕೊಡಲ್ಲ, but come will go do the egg rice ನಾವು. ಸೊ ನಮ್ಮದು simple egg rice. I am not gonna show you guys how the recipes ಬೇಕಂದರೆ, ಬಟ್ ಡೆಫಿನೆಟಾಗಿ ಹೋಟೆಲ್ ಸ್ಟೈಲ್ ಎಗ್ ರೈಸ್ ಮಾಡಿ ತೋರಿಸ್ತೀನಿ, because we had a hotel and ಅಲ್ಲಿರೋ ಚೈನೀಸ್ ಅವರಿಂದ ಕಲ್ಕೊಂಡು ಕಲ್ತ್ಕೊಂಡಿದ್ದೀನಿ. ಸೊ ಡೆಫಿನೆಟ್ಲಿ ಒಂದು ಗುಡ್ ಎಗ್ ರೈಸ್ ಮಾಡ್ತೀನಿ ನಾನು. ಅದಕ್ಕೆ ಸಪ್ರೇಟಾಗಿ ಏನೇನೋ ಬೇಕು, ಬಟ್ ಇವತ್ತು ಇರೋದ್ರಲ್ಲಿ ಮಾಡ್ತಾ ಇದೀನಿ guys. This is not a recipe video or a food video, ಓಕೆನಾ? This is like a prank video, you can say. Egg rice ಮಾಡೋಕ್ಕಿಂತ ಮುಂಚೆ ಯಾವಾಗಲೂ ಎಗ್ಗನ್ನು ಬೀಟ್ ಮಾಡ್ಕೊಳ್ಳಿ, because ಆ ಎಲ್ಲೋ ಏನಿರುತ್ತಲ್ವಾ ಫುಲ್ ಕ್ಲೀನಾಗಿ ಎವ್ರಿ ಸ್ಪೂನಲ್ಲಿ ನಿಮಗೆ ಸಿಗುತ್ತೆ. Or else yellow separate white separate ಆಗಿಬಿಡುತ್ತೆ ಮಾಡೋವಾಗ. ಬೀಟ್ ಆಗಿದೆ guys. Any vegetarian, I am sorry guys, but ಈ ವಿಡಿಯೋ ಬಂದ್ಬಿಟ್ಟು ಎಗ್ ರೈಸ್ ವಿಡಿಯೋ ಅಲ್ಲ ಅಂತ ಪದೇ ಪದೇ ಹೇಳ್ತಾ ಇದ್ದೀನಿ. So I am not going to show what all I put. ನಾನು ಏನೇನು ಹಾಕ್ತಾ ಇದ್ದೀನಿ, ಏನೇನು ಹೆಂಗೆ ಕುಕ್ ಮಾಡ್ತೀನಿ ಅಂತ ಏನು ತೋರ್ಸೋಕೆ ಹೋಗಲ್ಲ. ಬನ್ನಿ, ಟಕ್ ಅಂತ ಒಂದು ಟೈಮ್ ಲ್ಯಾಬ್ ಸಿಗ್ತೀನಿ, ಏನೇನು ಮಾಡ್ತೀನಿ ಹೇಗೆ ಮಾಡ್ತೀನಿ ಅಂತ ನೋಡ್ಕೊಂಬಿಡಿ. ಗಾಯ್ಸ್, ನಮ್ಮಮ್ಮ ಬಂದ್ಬಿಟ್ರು ಗಾಯ್ಸ್. ಎಗ್ ರೈಸ್ ಮಾಡ್ಬಿಟ್ರು ಇದು ಬೇಗ ಬೇಗ. ಗಾಯ್ಸ್, ನಮ್ಮ ಮನೇಲಿರೋದು ಇದೇ ಬಾಂಡ್ಲಿ, ಓಕೆನಾ? ಇದರಲ್ಲಿ ಎಗ್ ರೈಸ್ ಮಾಡಿ ತೋರಿಸ್ತೀನಿ ಬನ್ನಿ. So guys, finally egg rice ಆಯಿತು. ನಾನು ಹಂಗೆ ವೀಡಿಯೋ ಬಂದ್ಬಿಟ್ಟು ವಾಯ್ಸ್ ಓವರ್ ಕೊಡ್ತೀನಿ ನಿಮಗೆ. ಸೊ ನೋಡಿ ಹೇಗೆ ಬಂದಿದೆ ಎಗ್ ರೈಸ್ ಅಂತ ನೋಡಿ ಗೈಸ್. ಇಲ್ಲಿ ಲೈಟಿಂಗ್ ಕಮ್ಮಿ ಇದೆ ಗೈಸ್, ಇಲ್ಲ ಮನೇಲಿ ಜಾಗದಲ್ಲಿ ಹಾಕ್ಬಿಡು ಫುಲ್ಲು, ಬೇಗ ಬೇಗ ಹಾಕ್ಬೇಕು ಮಮ್ಮಿ.
ಹ್ಮ್
ನೋಡಿ ಗೈಸ್, ನಮ್ಮಮ್ಮ ಕೆಲ್ಸದಿಂದ ಬಂದರು. ನೋಡಿ ಗೈಸ್, ನಮ್ಮಮ್ಮ ಕೆಲ್ಸದಿಂದ ಬಂದರು. ಸೊ ನೋಡಿ, this is egg rice.
ಬಂದ ತಕ್ಷಣ ತೆಗಿತಾವನ.
This is ನೋಡಿ ಹೇಗಿದೆ ಎಗ್ ರೈಸು, ಮಸ್ತಿದೆ ಅಲ್ಲ, ಸಕ್ಕತ್ತಾಗಿ ಬಂದ್ಬಿಟ್ಟಿದೆ ಗೈಸ್ ಇವತ್ತೇನೋ ಅಲಗ್ ಬುಲಕ್ಕಲ್ಲಿ. ಸೊ ನೋಡಿ ಗೈಸ್, ಎಗ್ ರೈಸ್ ಹೇಗಿದೆ, ಬನ್ನಿ ಟ್ರೈ ಮಾಡೋಣ, ಬನ್ನಿ ಟ್ರೈ ಮಾಡೋಣ, ಮತ್ತೆ ನಮ್ಮಮ್ಮಗೂ ಟ್ರೈ ಮಾಡ್ಸೋಣ. ಕೂತ್ಕೊಂತ ಹೇಳ್ತೀನಿ ನಾನು ಇವಾಗ, ಎತ್ಕೊಂಬರೋ ಥರ ವೀಡಿಯೋ ಮಾಡಬೇಕು.
ಲೈಟ್ ಆಫ್ ಮಾಡ್ಲಾ?
ಇಲ್ಲಿ ಇರೋ ಮೇ ಅಲ್ಲಿವರೆಗೂ ಬರೋರು ಕತ್ಲೆ ಇದೆ ಅಂತ ಏನು ಮತ್ತೆ ಅಲ್ಲಿ ಸೋಫಾ ಮೇಲೆ ಕೂತ್ಕೊಂಡು ತರ್ತೀನಿ ನಾನು. ಸೊ ಇದು ಬಂದು ನಾರ್ಮಲ್ ಇರುತ್ತೆ, ಇದಕ್ಕೆ ಉಪ್ಪು ಜಾಸ್ತಿ ಹಾಕ್ತೀನಿ.
ಸೊ ಗೈಸ್, ಎಲ್ಲ ಡ್ರೆಸ್ಸಿಂಗ್ ಎಲ್ಲ ಮಾಡಿಕೊಂಡು ನೋಡಿ ನೋಡಿ, this is how the egg rice is guys. ನಮ್ಮ ಮನೇಲಿ ಲೈಟ್ ಕಮ್ಮಿ, I am sorry. This is how the egg rice is. ಕಾಣಿಸ್ತಾ ಇದೆಯಾ? ಮಾತ್ರ ಕಲರ್ ಮಾತ್ರ ಜಸ್ಟಿಫೈ ಮಾಡ್ತಾ ಇಲ್ಲ ನಮ್ಮ ಮನೇಲಿರೋ ಲೈಟು. ಬನ್ನಿ, ನಾವೊಂದು ಸ್ಪೂನ್ ಟ್ರೈ ಮಾಡ್ತೀನಿ ಇವಾಗ. ಅಪ್ಪ, ಖಾರ ಜಾಸ್ತಿ ಹಾಕ್ಬಿಟ್ಟಿದ್ದೀನಿ, ಬಟ್ ಸಕ್ಕತ್ತಾಗಿದೆ.
ಅದಕ್ಕೆ ಕಲರ್ ಹಂಗಿರೋದು.
ಆ ಮಸ್ತ್ ಅದ ಗೈಸ್ ಖಾರ. ಬನ್ನಿ, ನಮ್ಮಮ್ಮ ಟೇಸ್ಟ್ ಮಾಡೋಣ. ಬನ್ನಿ, ನಮ್ಮಮ್ಮ ಟೇಸ್ಟ್ ಮಾಡ್ಸೋಣ. ಹ್ಞೂ ಮಮ್ಮಿ, ಹಾ.
ಉಪ್ಪು ಜಾಸ್ತಿ.
ಏ
ಹ್ಞೂ
ಏಯ್, ಅದು ಹೇಗಿದೆ? ಚೆನ್ನಾಗಿದೆ ಅಂತ ಹೇಳು ಮಮ್ಮಿ. ಉಪ್ಪು ಉಪ್ಪು ಜಾಸ್ತಿ ಆಗ್ಬಿಟ್ಟಿದೆ, ಗೊತ್ತಿಲ್ಲದೆ ಏನು ಮಾಡಲಿ? ಚೆನ್ನಾಗಿದೆ ಅಂತ ಹೇಳು.
ಸ್ವಲ್ಪ ಖಾರ ಸೂಪರ್ ಆಗಿದೆ.
ಇಲ್ಲಿ ನೋಡ್ಕೊಂಡು ಹೇಳು, ಕ್ಯಾಮ್ರಾ ನೋಡ್ಕೊಂಡು. ಹಾಂ,
ಎಷ್ಟು ಖಾರ ಹಾಕಿಕೊಂಡು
ಕರೆಕ್ಟಾಗಿ ಹೇಳು.
ಸ್ವಲ್ಪ ಖಾರ ಇದೆ, ಸೂಪರ್ ಆಗಿದೆ.
ನಿಜ?
ಓಕೆ, ಪ್ರಾಮಿಸ್.
ಪ್ರಾಮಿಸ್? ನನ್ನ ಮೇಲೆ ಆಣೆ. ಬನ್ನಿ, ನಮ್ಮ ದೊಡ್ಡಮ್ಮ ಒಂದು ಸ್ಪೂನ್ ಕೊಡೋಣ. ದೊಡ್ಡಮ್ಮ, ಆ ದೊಡ್ಡಮ್ಮ, ಆ ದೊಡ್ಡಮ್ಮ.
ಖಾರ ಹಂಗೆ ಕೊಡು ಕೈಗೆ.
ನೋಡಿ ಗೈಸ್, ನಮ್ಮಮ್ಮ ನಮ್ಮ ದೊಡ್ಡಮ್ಮ ಹೇಳ್ತಾರೆ ಇದ್ದಾರೆ. ನೀವು
ಎಷ್ಟೊಂದು చెప్పు బాగుందని
ಹೇಗೆ ಹೇಳಮ್ಮ?
ಬಾ,
ಕರೆಕ್ಟಾಗಿ ಹೇಳು.
చూసు.
ಚೆನ್ನಾಗೈತೆ.
ಮ- ಮ- ನೋಡಿ ಇಲ್ಲಿ ತಲೆ ಎತ್ತಿ. ಚೆನ್ನಾಗಿದ್ಯಾ?
Super super.
So guys, prank successfully done.
ಲೋಪರ್ತಿಕ ಏನೋ ಮಾಡೋ ನೀನು.
Prank is done guys. ನಮ್ಮಮ್ಮ ಆದ್ರೆ ಹೇಳಿದ ತಕ್ಷಣ ನಿಜ ಕರೆಕ್ಟಾಗಿ ಹೇಳಿದ್ರಲ್ಲ, ಉಪ್ಪು ಜಾಸ್ತಿ ಇದೆ ಅಂತ ಹೇಳ್ಬಿಟ್ರು. ನಾನು ಅನ್ಕೊಂಡೆ ಇಲ್ಲ ಹೇಳಲ್ಲ ಅಂತ, ಬಟ್ ಜೆನ್ಯೂನ್ ರಿವ್ಯೂ ಕೊಟ್ಟರು ನೋಡಿ ನಮ್ಮಮ್ಮ. ಮತ್ತೆ ಆಮೇಲೆ ಸುಮ್ಮನೆ ಏನೋ ಹೇಳಮ್ಮ ಚೆನ್ನಾಗಿದೆ ಅಂತ ಹೇಳು, ಪಾಪ ಅಮ್ಮ ಚೇಂಜ್ ಮಾಡಿದ್ರು ವಾಯ್ಸು. ವಾಯ್ಸ್ ಅಂತ ಏನಂತಾರದು, ಅವ್ರು ರಿವ್ಯೂ ಚೇಂಜ್ ಮಾಡಿದ್ರು. ಸೊ ಬರೀ ಇಷ್ಟು ಮಾತ್ರ ಮಮ್ಮಿ.
ತೂ ಲೋಪರ ಮಗನೇ, ಉಪ್ಪಿರೋದು ನಮಗೆ ಕೊಟ್ಬಿಟ್ಟು ಕತ್ತೆ ನನ್ನ ಮಗನ್ ತಂದು
ಅಲ್ಲ, ಬರೀ ಇಷ್ಟು ಮಾತ್ರ ನೀನು ಕೂತ್ಕೊಂಡಿರು ಅಂತ ಅಂದ್ಬಿಟ್ಟು ಉಪ್ಪು ಹಾಕೊಂಬಂದೆ.
ಉಪ್ಪು ಹಾಕೊಂಬಂತೀಯಾ? ಶೋ ಶೋ ಎಂತ ನನ್ನ ಮಗ ಇವನು.
ಬಟ್ ನಿಮ್ಗೇನು ಅನ್ಸುತ್ತೆ, ನಮ್ಮಮ್ಮ ಎಷ್ಟು ಜೆನ್ಯೂನ್ ರಿವ್ಯೂ ಕೊಡ್ತಾ ಇರ್ತಾನೆ. ಸೊ ನೆಕ್ಸ್ಟ್ ಟೈಮ್ ನಾನು ಅಕಸ್ಮಾತ್ ಏನೇ ಫುಡ್ ಮಾಡ್ರು ಚೆನ್ನಾಗಿದೆ ಅಂತ ಅವ್ರು ಹೇಳಿದ್ರೆ ಚೆನ್ನಾಗಿದೆ ಅಂತಾನೆ ಅರ್ಥ ಅದು, ಓಕೆನಾ? ಸೊ ಬನ್ನಿ ಇವಾಗ ಇದನ್ನ ತಿನ್ಸೋಣ. ದೊಡಮ್ಮ ಇರಿ ಇರಿ, ಇದನ್ನ ತಿನ್ಸೋಣ. ಕರೆಕ್ಟಾಗಿ ಹೇಗಿದೆ
ಕರೆಕ್ಟಾಗೈತಿ ಇವಾಗ. ಯಪ್ಪ ಎಷ್ಟು ಮಕ್ರಿ ಉಪ್ಪು ಹಾಕಿಕ್ಕವನೆ.
ನಮ್ಮಮ್ಮ ನೋಡಿ ಬಂದು ಮಕ, ನಮ್ಮಮ್ಮ ಮಕ ತೊಳೆದು ಫುಲ್ ರೆಡಿ ಆಗ್ಬಿಟ್ಟು ಅವ್ರು ವೀಡಿಯೋ ಮಾಡ್ತಾ ಇದ್ದೆ ಅಂದಿದ ತಕ್ಷಣ.
ಏಯ್ ಮಕಾನ ತೊಳೆದಿಲ್ಲ ಅನ್ಕೊಂಡು ಮಗ.
ಸೊ ಇದು ಬನ್ನ ಅಮ್ಮ ದೊಡಮ್ಮ ತಿನ್ಸು. ದೊಡಮ್ಮ ತಿನ್ನು. ಅವಾಗನೇ ಹೇಗಿತ್ತು?
ಅವ್ರು
ಕರೆಕ್ಟಾಗಿ ಹೇಳ್ಬೇಕು ನಂಗೆ. ಹಾ ಹೇಗಿತ್ತಾಗ್ಲೇ
ಇಲ್ಲ, ನನಗೇನು ಕರೆಕ್ಟಾಗಿತ್ತು.
ಗೈಸ್? ಅವಾಗನೇ ಉಪ್ಪು ಕೊಟ್ಟಿರೋದ್ರು ಚೆನ್ನಾಗಿದೆ ಅಂದ್ರು ಗೈಸ್ ನಮ್ಮ ದೊಡ್ಡಮ್ಮ ಉಪ್ಪು ಹಾಕಿ ಕೊಟ್ಟಿರೋದನ್ನು.
ಅದು ಕರೆಕ್ಟಾಗೈತೆ, ಉಪ್ಪು ಸಹ ಕರೆಕ್ಟಾಗೈತೆ.
ಉಪ್ಪಿತ್ತಮ್ಮಿ ನಿಂಗೆ? ಹೆವಿ ಉಪ್ಪಿತ್ತಾ?
ಯಪ್ಪ ಅಲ್ವಾ
ಒಂದು ಕೈ ಫುಲ್ ಇಷ್ಟೇ ಹಾಕಿದ್ ನಾನು ಉಪ್ಪು.
ಅಷ್ಟ ಪ್ರಾಮಿಸ್ ಅಷ್ಟಿಂದ ಏನಾಗೋದು?
ಹ್ಞೂ ಪ್ರಾಮಿಸ್. ಅದು ಇವಾಗೆ ಕಲ್ಸಿದ್ನಲ್ಲ, ಅದಕ್ಕೆ ನಿಂಗೆ ಗೊತ್ತಾಗಿಲ್ಲ ಅಷ್ಟೇ. Anyways, prank successfully completed. ನಮ್ಮಪ್ಪ ಮಿಸ್ ಆಗ್ಬಿಟ್ರು, ನಮ್ಮಪ್ಪ ಬಂದಿಲ್ಲ ನಮ್ಮಮ್ಮ ಜೊತೆ ಇವತ್ತು. ನಮ್ಮಪ್ಪ ಅಮ್ಮ ಮಾಡೋಣ ಅನ್ಕೊಂಡಿದ್ದು, ನಮ್ಮ ದೊಡ್ಡಮ್ಮನ ಇನ್ಕ್ಲೂಡ್ ಮಾಡ್ಕೊಂಬಿಟ್ಟೆ. ಸೊ ಬಟ್ ಎಗ್ ರೈಸು, ಈ ಎಗ್ ರೈಸ್ ರೆಸಿಪಿ ನಿಮಗೆ ಬೇಕಂದರೆ ನಿಜವಾಗ್ಲೂ ಅಂತೀನಿ, ಶೆಕೆ ಕಿತ್ಕೊಂಡ್ಬಿಡ್ತು ಬರೀ ಅಷ್ಟು ಅಡುಗೆ ಮಾಡೋಷ್ಟರಲ್ಲಿ. ಆ ಎಗ್ ರೈಸ್ದು ಒಂದು ನಿಮಿಷ ಲೈಟ್ ಆನ್ ಮಾಡ್ಬಿಡ್ತೀನಿ. But genuinely saying, egg rice ಮಾತ್ರ ಸೂಪರ್ ಆಗಿತ್ತು. ಅದು ಸಪ್ರೇಟ್ ಉಪ್ಪು ಹಾಕಿರೋದನ್ನು ತೆಗೆದ್ರೆ ಒಂದೊಂದು ಸತಿ ಒಂದೊಂದು ಥರ ಮಾಡ್ತೀನಿ ಗೈಸ್. ನಾನು ಇವತ್ತೇ ಒಂದು ಥರ ಮಾಡಿದೆ. ಸೊ ಆ್ಯಕ್ಚುಲಿ ಚೆನ್ನಾಗಿತ್ತು, ವೆರಿ ಸಿಂಪಲ್. ಇನ್ನು ಯಾರನ್ನ ಅಕಸ್ಮಾತ್ ಇದು ರೆಸಿಪಿ ಬೇಕಂದರೆ I will give you guys, ಯಾವಾಗ ವೀಡಿಯೋ ಮಾಡಾಕ್ತೀನಿ. ಬಟ್ ನಾನು ಸುಮ್ಮನೆ ನಮ್ಮ ಅಮ್ಮ ಜೆನ್ಯೂನ್ ರಿವ್ಯೂ ಕೊಡ್ತಾರಾ ಅಂತ ನೋಡೋಕೆ ಹೋದೆ, ಬಟ್ ನೋಡಿದ್ರೆ ಕೊಟ್ಬಿಟ್ರು ಅವರು. ಸೊ ಹಂಗೆ ನಾನು ಸುಮ್ಮನೆ ಚೆನ್ನಾಗಿದೆ ಅಂತ ಹೇಳಿ ಮಮ್ಮಿ ವೀಡಿಯೋಗೋಸ್ಕರ ಹಂಗೆ ಹಿಂಗೆ ಅಂದಿದ್ದಕ್ಕೆ ಸರಿ ಆಯಿತು ಆಯಿತು ಅಂತ ಅಂದ್ಬಿಟ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ರು ಪಾಪ. So whenever if I do any food ಅಲ್ವಾ, ಅವ್ರು ಚೆನ್ನಾಗಿದೆ ಅಂದರೆ it's a genuine review guys, ಓಕೆನಾ? ನಮ್ಮಪ್ಪ ನಮ್ಮಪ್ಪ ವೀಡಿಯೋ ಮಾಡಾಕ ನಮ್ಮಪ್ಪ ಟೇಸ್ಟ್ ಕೊಡ್ಬೇಕಾಗಿದೆ ಗೈಸ್. ಆ ಉಪ್ಪುದು ಏನು ಅಂದಿರೋರು ಅಂತ ಕೇಳ್ಬೇಕಾಗಿತ್ತು, ನಮ್ ಚೆ ಮಿಸ್ ಆಗೋಯ್ತು. ಏನೊಮ್ಮೆ ಹೇಳಿರೋರು? ಇಲ್ಲಿ ಬಂದು ಹೇಳು, ಇಲ್ಲಿ ಬಂದು ಹೇಳು,
ಏನಂದಿರೋರು?
ಏನ್ ಮಮ್ಮಿ ಹೇಳಿರೋರು ಅಕಸ್ಮಾತ್ ಡ್ಯಾಡಿ ಕೊಟ್ಟಿದ್ರೆ?
ಹೆಂಗ್ ಮಾಡ ನೋಡ್ ಬೋಳಿ ಮಗ ಅಂದಿರೋರು.
ಸರಿ, ಎನಿವೇಸ್, ಸೊ ನೆಕ್ಸ್ಟು ಯಾರನ್ನ ಫ್ರೆಂಡ್ಸ್ಗೆ ಯಾರನ್ನ ಮಾಡ್ತೀನಿ ಈ ಥರ. ಸೊ ನೆಕ್ಸ್ಟ್ ವೀಡಿಯೋ ಸಿಗ್ತೀನಿ. ಇವಾಗ ಹೋಗಿ ಎಗ್ ರೈಸ್ ತಿಂತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರ್ಬೋದು ಅಂತ ಅನ್ಸುತ್ತೆ. ಏನೇ ಕಮೆಂಟ್ ಇದ್ರು, ಏನೇ ಸಜೆಷನ್ಸ್ ಇದ್ರು ಪ್ಲೀಸ್ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಕು ಮರಿಬೇಡಿ ಗೈಸ್. ಎನಿ ಸಜೆಷನ್ಸ್ ಗೈಸ್, ಈ ಥರ ವೀಡಿಯೋ ಮಾಡ್ಬೋದು ಅಂತೆಲ್ಲ ನಿಮ್ಗೆ ಅನ್ಸಿದ್ರೆ ಪ್ಲೀಸ್ ಕಮೆಂಟ್ಸಲ್ಲಿ ಹಾಕಿ. So I do that. So until then next video ಸಿಗ್ತೀನಿ. ಟೇಕ್ ಕೇರ್ ಗೈಸ್, ಚೆನ್ನಾಗಿರಿ, ಎಲ್ಲ ಒಳ್ಳೇದಾಗಲಿ, ಅಂದ್ಕೊಂಡಿರೋದೆಲ್ಲ ಆಗಲಿ ಈ ವರ್ಷ. So see you guys in next video. Signing off, Govind Raju. Bye guys, bye.
ಗೈಸ್, ಇವು ಗೈಸ್ ಇವು ಉಪ್ಪಿರೋದನ್ನ ನಾನು ತಿಂದಿಲ್ಲ, ಬಂದು ಅದೊಂದ್ಸತಿ ನಾನು ಟ್ರೈ ಮಾಡ್ಬಿಡೋ, ಟೇಸ್ಟ್ ಮಾಡೋಣ. ಯಪ್ಪ, ಅಯ್ಯೋ ಏನಪ್ಪ ಇಷ್ಟು ಉಪ್ಪಿದೆ? ಏನ್ ಮಮ್ಮಿ ಇಷ್ಟು ಉಪ್ಪಿದೆ ಇದು? ಅದು ಲಾಸ್ಟಲ್ಲಿ ಹಾಕಿದಲ್ವ ಉಪ್ಪು.
ಖಾರ ಎಲ್ಲೋ ಒಂದೊಂದು ಕಡೆ
ಹಾಕೋ ಉಪ್ಪು ಹಾಕಿದ್ರೆ ಮೇ ಬಿ ಮೆಲ್ಟ್ ಆಗಿರೋದು ಏನೋ ಆಗಿರೋದೇನೋ.
ಸರಿಯಾಗಿ ಕಲಸಿಲ್ಲ.
ಲಾಸ್ಟಲ್ಲಿ ಉಪ್ಪು ಹಾಕಿದ್ದು, ಉಪ್ಪು ಹಂಗೆ ಸಿಗ್ತಾ ಇದೆ, ಕರುಮ್ ಕರುಮ್ ಅಂತ ಬೈಟ್ ಸಿಗ್ತಾ ಇದೆ ಉಪ್ಪುದು.
ಸರಿ ಇಲ್ಲ ಯಶು, ಸರಿಯಾಗಿ ಕಲಸಿಲ್ಲ ಸರು, ಎಲ್ಲೋ ಒಂದೊಂದು ಕಡೆ.
ಅಪ್ಪ ಎಷ್ಟು ಉಪ್ಪಪ್ಪ, ಹೇಗೆ ತಿಂದ್ರು. Anyway, I prank my mom again.